ಎಲ್ಲರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೃದಯ ಭಾಗದಲ್ಲಿರುವ ಒಂದು ಸಣ್ಣ ಪಟ್ಟಣದಲ್ಲಿ ರಾಜೇಂದ್ರ ಎಂಬ ವ್ಯಕ್ತಿ ವಾಸಿಸುತ್ತಿದ್ದನು. ಅವರು ಸರಳ, ಶ್ರಮಶೀಲ ವ್ಯಕ್ತಿಯಾಗಿದ್ದು, ಚಿಕ್ಕ ವಯಸ್ಸಿನಲ್ಲಿಯೇ ಪತ್ನಿಯನ್ನು ಕಳೆದುಕೊಂಡರು. ಅವರ ನಾಲ್ಕು ಸುಂದರ ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳಲು ಅವರನ್ನು ಬಿಟ್ಟರು: ರೋಹಿಣಿ, ರುಕ್ಮಿಣಿ, ರಾಶಿ ಮತ್ತು ರಕ್ಷಾ. ರಾಜೇಂದ್ರನ ಪ್ರಪಂಚ ಅವನ ಹೆಣ್ಣು ಮಕ್ಕಳ ಸುತ್ತ ಸುತ್ತುತ್ತಿತ್ತು. ಅವರಿಗೆ ಅಗತ್ಯವಿರುವ ಎಲ್ಲವನ್ನೂ ಅವರು ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಲು ಅವರು ತಮ್ಮ ಸ್ವಂತ ಅಗತ್ಯಗಳು ಮತ್ತು ಆಸೆಗಳನ್ನು ತ್ಯಾಗ ಮಾಡುತ್ತಾ ಅವರಿಗೆ ಒದಗಿಸಲು ದಣಿವರಿಯಿಲ್ಲದೆ ಕೆಲಸ ಮಾಡಿದರು. ಹುಡುಗಿಯರು ಬೆಳೆದಂತೆ ರಾಜೇಂದ್ರ ಅವರಿಗೆ ತಾಯಿ ಮತ್ತು ತಂದೆಯಾದರು. ಅವರಿಗೆ ಅಮೂಲ್ಯವಾದ ಜೀವನ ಪಾಠಗಳನ್ನು ಕಲಿಸಿದರು. ಅವರ ಕನಸುಗಳಿಗೆ ಬೆಂಬಲ ನೀಡಿದರು ಮತ್ತು ಕಷ್ಟದ ಸಮಯದಲ್ಲಿ ಅವರು ಬಂಡೆಯಾಗಿದ್ದರು. ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಕಾಲಿಡುತ್ತಿದ್ದಂತೆ ರಾಜೇಂದ್ರನ ಯೋಚನೆ ಅವರ ಮದುವೆಯತ್ತ ಹೊರಳಿತು. ಇದು ಸುಲಭವಲ್ಲ ಎಂದು ಅವನಿಗೆ ತಿಳಿದಿತ್ತು, ಆದರೆ ಅವನು ತನ್ನ ಪ್ರತಿಯೊಬ್ಬ ಹೆಣ್ಣುಮಕ್ಕಳಿಗೆ ಪರಿಪೂರ್ಣ ಗಂಡನನ್ನು ಹುಡುಕಲು ನಿರ್ಧರಿಸಿದನು. ಅವರು ಸೂಕ್ತ ವರಗಳನ್ನು ಹುಡುಕಲು ಪ್ರಾರಂಭಿಸಿದರು, ಲೆಕ್ಕವಿಲ್ಲದಷ್ಟು ಮದುವೆಗಳಿಗೆ ಹಾಜರಾಗುತ್ತಾರೆ, ಭವಿಷ್ಯದ ಕುಟುಂಬಗಳೊಂದಿಗೆ ಭೇಟಿಯಾಗುತ್ತಾರೆ ಮತ್ತು ಸ್ನೇಹಿತರು ಮತ್ತು ಸಂಬಂಧಿಕರಿಂದ ಸಲಹೆಯನ್ನು ಪಡೆಯುತ್ತಾರೆ. ದೊಡ್ಡವಳಾದ ರೋಹಿಣಿ ಮೊದಲು ಮದುವೆಯಾದಳು. ರಾಜೇಂದ್ರ ಅವರು ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದ ಕುಮಾರ್ ಎಂಬ ಸಹೃದಯ ಮತ್ತು ಜವಾಬ್ದಾರಿಯುತ ಯುವಕನನ್ನು ಕಂಡುಕೊಂಡರು. ಮದುವೆಯು ಅದ್ಧೂರಿಯಾಗಿ ನಡೆದಿತ್ತು. ರಾಜೇಂದ್ರ ಅವರು ತಮ್ಮ ಹಿರಿಯ ಮಗಳನ್ನು ಕೊಟ್ಟಾಗ ಹೆಮ್ಮೆಯಿಂದ ಹೊಳೆಯುತ್ತಿದ್ದರು. ಮುಂದಿನ ಸಾಲಿನಲ್ಲಿ ಸಂಗೀತದಲ್ಲಿ ಸದಾ ಒಲವು ಹೊಂದಿದ್ದ ರುಕ್ಮಿಣಿ. ರಾಜೇಂದ್ರ ಅವರು ರವಿ ಎಂಬ ಪ್ರತಿಭಾವಂತ ಯುವ ಸಂಗೀತಗಾರನನ್ನು ಕಂಡುಕೊಂಡರು. ಅವರು ರುಕ್ಮಿಣಿ ಅವರ ಕಲೆಯ ಮೇಲಿನ ಪ್ರೀತಿಯನ್ನು ಹಂಚಿಕೊಂಡರು. ಅವರ ಮದುವೆ ಸಂಪ್ರದಾಯ ಮತ್ತು ಮಧುರ ಸುಂದರ ಮಿಶ್ರಣವಾಗಿತ್ತು. ಮೂರನೇ ಮಗಳು ರಾಶಿ, ಸ್ವತಂತ್ರ ಮನೋಭಾವದ ಮತ್ತು ಸಾಹಸಮಯ ಆತ್ಮ. ರಾಜೇಂದ್ರ ಅವರು ಸಿದ್ಧಾರ್ಥ್ ಎಂಬ ಆಕರ್ಷಕ ಮತ್ತು ಆತ್ಮವಿಶ್ವಾಸದ ಯುವಕನನ್ನು ಕಂಡುಕೊಂಡರು. ಅವರು ಹೃದಯದಲ್ಲಿ ಉದ್ಯಮಿಯಾಗಿದ್ದರು. ಅವರ ವಿವಾಹವು ಪ್ರೀತಿ ಮತ್ತು ಜೀವನದ ರೋಮಾಂಚಕ ಆಚರಣೆಯಾಗಿತ್ತು. ಕೊನೆಗೂ ರಕ್ಷಾಳ ಸರದಿ ಬಂತು. ನಾಲ್ವರಲ್ಲಿ ಕಿರಿಯ ಮತ್ತು ಅತ್ಯಂತ ಕಿಡಿಗೇಡಿ ರಕ್ಷಾ ಯಾವಾಗಲೂ ತನ್ನ ತಂದೆಯ ಹೃದಯಕ್ಕೆ ಹತ್ತಿರವಾಗಿದ್ದಳು. ರಾಜೇಂದ್ರ ಅವರು ವೃತ್ತಿಯಲ್ಲಿ ವೈದ್ಯರಾಗಿರುವ ಆನಂದ್ ಎಂಬ ಸೌಮ್ಯ ಮತ್ತು ಕಾಳಜಿಯುಳ್ಳ ಯುವಕನನ್ನು ಕಂಡುಕೊಂಡರು. ಅವರ ವಿವಾಹವು ನಿಕಟ ಮತ್ತು ಭಾವನಾತ್ಮಕ ಸಂಬಂಧವಾಗಿತ್ತು. ರಾಜೇಂದ್ರ ಅವರು ತಮ್ಮ ಕೊನೆಯ ಅವಿವಾಹಿತ ಮಗಳಿಗೆ ವಿದಾಯ ಹೇಳುವಾಗ ಕಣ್ಣೀರು ತಡೆದುಕೊಳ್ಳಲು ಹೆಣಗಾಡುತ್ತಿದ್ದರು. ಈ ಎಲ್ಲದರ ಮೂಲಕ ರಾಜೇಂದ್ರ ಅವರ ಹೆಣ್ಣುಮಕ್ಕಳ ಮೇಲಿನ ಪ್ರೀತಿ ಮತ್ತು ಸಮರ್ಪಣೆ ಎಂದಿಗೂ ಅಲುಗಾಡಲಿಲ್ಲ. ಅವರು ಅವರಿಗೆ ಜೀವನದಲ್ಲಿ ಅತ್ಯುತ್ತಮವಾದ ಆರಂಭವನ್ನು ನೀಡಿದ್ದರು ಮತ್ತು ಈಗ ಅವರು ತಮ್ಮ ಸ್ವಂತ ಪ್ರಯಾಣವನ್ನು ಪ್ರಾರಂಭಿಸುವ ಸಮಯ ಬಂದಿದೆ. ತನ್ನ ಹೆಣ್ಣುಮಕ್ಕಳು ತಮ್ಮ ಹೊಸ ಜೀವನದಲ್ಲಿ ನೆಲೆಸುವುದನ್ನು ನೋಡುತ್ತಿದ್ದಂತೆ ರಾಜೇಂದ್ರ ಅವರಿಗೆ ಹೆಮ್ಮೆ, ಸಂತೋಷ ಮತ್ತು ತೃಪ್ತಿಯ ಭಾವನೆಯನ್ನು ತಡೆಯಲಾಗಲಿಲ್ಲ. ತಂದೆಯಾಗಿ ಅವರ ಕೆಲಸ ಮುಗಿದಿದೆ, ಆದರೆ ಮಾರ್ಗದರ್ಶಿ, ಬೆಳಕು ಮತ್ತು ಪ್ರೀತಿಯ ಮೂಲವಾಗಿ ಅವರ ಪಾತ್ರವು ಶಾಶ್ವತವಾಗಿ ಮುಂದುವರಿಯುತ್ತದೆ ಎಂದು ಅವರು ತಿಳಿದಿದ್ದರು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.